ನಾವೆಲ್ಲ ಮನುಷ್ಯರನ್ನ ಫ್ರಾಂಕ್ ಮಾಡೋ ಸಾಕಷ್ಟು ವಿಡಿಯೋಗಳನ್ನ ನೋಡಿದ್ದೇವೆ. ಆದರೆ ಪ್ರಾಣಿಗಳು ಕೂಡ ಫ್ರಾಂಕ್ ಆಗ್ತವೆ ಗೊತ್ತಾ? ಹೇಗೆ ಅಂತೀರಾ? ಇಲ್ಲಿದೆ ನೋಡಿ ಅದಕ್ಕೊಂದು ಪುಷ್ಟಿ ನೀಡುವಂತಹ ವಿಡಿಯೋ. ಯೂಟ್ಯೂಬ್ ತೆರೆದ್ರೆ ಸಾಕು, ಸಾಕಷ್ಟು ಫ್ರ್ಯಾಂಕ್ ವಿಡಿಯೋಗಳು ಕಾಣಸಿಗ್ತವೆ. ಅನೇಕರು ಬಿಡುವಿನ ಸಮಯದಲ್ಲಿ ಇಂತಹ ಫ್ರ್ಯಾಂಕ್ ವಿಡಿಯೋವನ್ನ ನೋಡಿ ನಗಾಡ್ತಾ ಸಮಯ ಕಳೀತಾ ಇರ್ತಾರೆ. ಅಂತೆಯೇ ಕೆಲವು ವಿಡಿಯೋಗಳು ನಗುವಿನ ಟಾನಿಕ್ ಉಣಬಡಿಸ್ತವೆ. ಅದರಂತೆ ಇಲ್ಲಿ ಪ್ರಾಣಿಗಳನ್ನ ಫ್ರ್ಯಾಂಕ್ ಮಾಡೋ ವಿಡಿಯೋ ಒಂದಿದೆ. ನಾಯಿ, ಮಂಗಗಳನ್ನ ಭಯಗೊಳಿಸುವಂತೆ ಫ್ರ್ಯಾಂಕ್ ಮಾಡಿದ್ದಾರೆ. ಥೈಲ್ಯಾಂಡ್ ಮೂಲದ ಯೂಟ್ಯೂಬರ್ ನಾಯಿ ಹಾಗೆ ಮಂಗವನ್ನ ಫ್ರ್ಯಾಂಕ್ ಮಾಡಿದ್ದಾನೆ. ಆತ ಫ್ರ್ಯಾಂಕ್ ಮಾಡಲು ಹುಲಿಯ ಗೊಂಬೆಯೊಂದನ್ನ ಬಳಸಿದ್ದಾನೆ. ರಸ್ತೆ ಬದಿಯಲ್ಲಿ ಮಲಗಿದ್ದ ನಾಯಿಯ ಪಕ್ಕದಲ್ಲಿ ಹುಲಿಯ ಆಕೃತಿಯನ್ನ ಇಟ್ಟು ಫ್ರ್ಯಾಂಕ್ ಮಾಡಿದ್ದಾನೆ. ನಿದ್ದೆಯಲ್ಲಿದ್ದ ಶ್ವಾನಗಳು ಎದ್ದು ನೋಡಿದಾಗ ನಿಜವಾದ ಹುಲಿ ಎಂದು ತಿಳಿದು ಬೆಚ್ಚಿ ಬಿದ್ದು ಓಡುವ ದೃಶ್ಯವನ್ನ ತನ್ನ ಕ್ಯಾಮೆರಾ ಮೂಲಕ ಸೆರೆ ಹಿಡಿದಿದ್ದಾನೆ. ಅಷ್ಟು ಮಾತ್ರವಲ್ಲ, ಮಂಗವನ್ನ ಕೂಡ ಫ್ರ್ಯಾಂಕ್ ಮಾಡಿದ್ದಾನೆ. ಫ್ರ್ಯಾಂಕ್ ಮಾಡಿದ ಬಳಿಕ ಆ ಪ್ರಾಣಿಗಳಿಗೆ ಆತ ಆಹಾರವನ್ನು ನೀಡುತ್ತಾನೆ. ಪ್ರಾಣಿಗಳನ್ನ ಫ್ರ್ಯಾಂಕ್ ಮಾಡುವ ಈ ವಿಡಿಯೋ ಏಂಜಲ್ ನಾಗ ಎಂಬ ಯೂಟ್ಯೂಬ್ ಖಾತೆಯಿಂದ ಅಪ್ಲೋಡ್ ಆಗಿದ್ದು, ಈಗಾಗಲೇ ಅನೇಕರು ವಿಡಿಯೋ ವೀಕ್ಷಿಸಿದ್ದು, ವೀಕ್ಷಕರು ಬಗೆ ಬಗೆಯ ಕಮೆಂಟ್ ಮಾಡುತ್ತಿದ್ದಾರೆ.